ಕೂಡ ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ಪ್ರಾಬ್ಲಮ್ಸ್ಗಳನ್ನು ಚಿಲ್ ಮಾಡ್ತಾನೆ ಫೇಸ್ ಮಾಡೋದು ಹೇಗೆ, ಪ್ರಾಬ್ಲಮ್ನ ಪ್ರಾಬ್ಲಮ್ ಥರ ನೋಡದೆ ಅದನ್ನು ಹೇಗೆ ನಾವು ನೋಡಬೇಕು, ನಿಜವಾಗ್ಲೂ ಚಿಲ್ ಮಾಡೋದು ಅಂದರೆ ಏನು, ಚಿಂತೆ ಅಂದರೆ ಏನು, ಬಿಡೋದು ಅಂದರೆ ಹೇಗೆ, ಎಲ್ಲವೂ ಈ ಬುಕ್ಕಲ್ಲಿ ಇದೆ. ನಮಸ್ತೆ. ಇವತ್ತಿಂದ ನಾವು ಹೊಸ ಪುಸ್ತಕನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಆ ಹೊಸ ಪುಸ್ತಕ ಯಾವುದು, ಇದರಿಂದ ನಾವೇನೆಲ್ಲ ಕಲಿಯಕ್ಕೆ ಹೋಗ್ತಾ ಇದ್ದೀವಿ ನೋಡೋಣ. ಸೊ ಹೊಸ ಪುಸ್ತಕದ ಹೆಸರು ಚಿಂತೆ ಬಿಡಿ ಚಿಲ್ ಮಾಡಿ. ಸಖತ್ತಾಗಿದೆ ಅಲ್ಲ? ಚಿಂತೆ ಬಿಡಿ ಚಿಲ್ ಮಾಡಿ ಬರ್ದಿರೋದು ಶ್ವೇತಾ ಭಿಡೆ. ಸೊ ಈ ಪುಸ್ತಕದಲ್ಲಿ ಆಥರ್ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಇವರು ಮೂಲತಃ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ಹತ್ರ ಕೋಣಂದೂರು ಅಲ್ಲಿ ಒಂದು ಗ್ರಾಮ ಇವರು ಇರೋದು. ಆ್ಯಂಡ್ ಚಿಕ್ಕದ್ರಿಂದ ಅಜ್ಜಿ ಮನೆಯಲ್ಲಿ ಬೆಳೆದು ಅದಾದಮೇಲೆ ಶಿವಮೊಗ್ಗದಲ್ಲಿ ಬಿ ಕಾಮ್ ಮಾಡಿಕೊಂಡು ಆಮೇಲೆ ಎಮ್ ಕಾಮ್ ಪದವೀಧರೆ ಕೂಡ ಆಗಿ ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಬರವಣಿಗೆ ಅನ್ನೋದು ಇವರ ಹವ್ಯಾಸ ಆಗಿ ತಗೊಂಡು ಆನ್ಲೈನಲ್ಲಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಅನೇಕ ದಿನಪತ್ರಿಕೆಗಳಲ್ಲಿ, ವಾರಪತ್ರಿಕೆಗಳಲ್ಲೂ ಕೂಡ ಸಾಕಷ್ಟು ಇವರ ಒಂದು ಲೇಖನಗಳು ಬಂದಿದೆ. ಹಾಗೆ ವಿಶ್ವವಾಣಿ ಪತ್ರಿಕೆಯಲ್ಲಿ ಆರಾಮ ಪುರಾವಣೆಯ ಮತ್ತು ಶ್ವೇತವರ್ಣ ಅಂಕಣಕಾರರು ಹೌದು. ಬರವಣಿಗೆ ಅಲ್ಲದೆ ನಾಡಿನ ಅನೇಕ ಹಿರಿಯ ಸಾಧಕರ ಸಂದರ್ಶನಗಳನ್ನು ಕೂಡ ಇವರು ಮಾಡಿದ್ದಾರೆ. ಕನ್ನಡ ಮಾಣಿಕ್ಯ ಮಾಸಪತ್ರಿಕೆಯ ನಿರ್ಬೀಡೆ ಅಂಕಣಕಾರರು ಹೌದು. ವೃತ್ತಿಯಲ್ಲಿ ಖಾಸಗಿ ಕಂಪನಿಯ ಉದ್ಯೋಗದಲ್ಲಿದ್ದರೂ ಸಹ ಓದು ಮತ್ತು ಬರವಣಿಗೆ ಜೀವಂತಿಕೆಯ ಇಂಧನವೆನ್ನುವುದನ್ನು ಬಲವಾಗಿ ನಂಬಿರುವಂಥವ್ರು ಇವರು. ಸೊ ಅವರು ನಾವೆಲ್ಲ ಫ್ರೀ ಇಲ್ಲ, ನಾನು ಜಾಬ್ ಮಾಡ್ತಾ ಇದ್ದೀನಿ, ಕಂಪ್ನಿಲಿ ಕೆಲ್ಸಕ್ಕೆ ಹೋಗ್ತೀನಿ ಅಂತೀವಿ. ಬಟ್ ನಿಜವಾಗ್ಲೂ ಈ ಆಥರ್ಗಳ ಲೈಫ್ನ ಒಂದ್ಸಲ ನಾವು ನೋಡಿದ್ರೆ, ಯಾರು ಬರೀತಾರೆ ಅಂತವನ್ನೆಲ್ಲ ನಾವು ನೋಡಿದ್ರೆ, ನಾವೆಲ್ಲ ಪುಸ್ತಕಗಳನ್ನು ನೋಡ್ಕೊಂಡ್ ಬಂದಿದ್ದೀವಿ. ಈವನ್ ರಾಬಿನ್ ಶರ್ಮಾ ಅವರ ಪುಸ್ತಕದಲ್ಲೂ ನಾವು ನೋಡಿದ್ದೀವಿ. ಅವ್ರು ಏನೇ ಕೆಲಸ ಮಾಡ್ತಾ ಇರಲಿ, ಜೊತೆಲಿ ಏನಾದರೂ ಒಂದು ಹವ್ಯಾಸನ ಇಟ್ಕೊಂಡಿರ್ತಾರೆ ಅಂತ. ಸೊ ಈಗ ಇವ್ರ ಬಗ್ಗೆ ತಿಳ್ಕೊಳಕ್ಕೆ ಹೋದಾಗಲೂ ನಮಗೆ ಗೊತ್ತಾಗ್ತಾ ಇದೆ, ಅವ್ರು ಏನೇ ಕೆಲಸ ಮಾಡ್ತಾಯಿದ್ರು ಬ್ಯುಸಿ ಅನ್ನೋದು ನಮ್ಮ ಒಂದು ಕಾರಣ ಅಷ್ಟೆ. ಮಾಡಬೇಕು ಅಂತಿದ್ರೆ ಖಂಡಿತ ಮಾಡ್ಬೋದು ಅನ್ನೋದಕ್ಕೆ. ಬರೀ ಇದು ಮಾತ್ರ ಅಲ್ಲದೆ ಇವರು ಟ್ರಕ್ಕಿಂಗು, ಯೋಗ, ರನ್ನಿಂಗು, ಓದು, ಈ ಥರ ಏನಾದರೂ ಹೊಸದನ್ನೇನಾದರೂ ಅವರು ಕಲಿತಾನೆ ಇರೋದು ಇವ್ರನ್ನ ಯಾವಾಗಲೂ ಬ್ಯುಸಿಯಾಗಿ ಇಟ್ಕೊಳ್ಳೋಕ್ಕೆ ಮಾಡುವಂಥದ್ದು, ರಿಫ್ರೆಶ್ ಮಾಡುವ ಸಾಧನಗಳು ಅಂತ ಅಂದ್ಕೊಂಡಿದ್ದಾರೆ ಇದನ್ನೆಲ್ಲ. ಇದಕ್ಕೂ ಮೊದಲು ಅನೇಕ ಬರಹಗಳನ್ನು ಬಿಡಿ ಬಿಡಿಯಾಗಿ ಪ್ರಕಟವಾಗ್ತಾ ಇತ್ತು. ಆದರೆ ಚಿಂತೆ ಬಿಡಿ ಚಿಲ್ ಮಾಡಿ ಈ ಪುಸ್ತಕ ಅವರ ಮೊದಲ ಪುಸ್ತಕವಾಗಿದೆ. ಇದು ಅವರ ಮೊದಲ ಪುಸ್ತಕ. ಸೊ ಈ ಬುಕ್ಕಿಂದ ನಾವು ಹಂಗಾದ್ರೆ ಏನು ಕಲಿಯಕ್ಕೆ ಹೋಗ್ತಿದ್ದೀವಿ? ಹೆಸರೇ ಹೇಳ್ತಾ ಇದೆ, ಚಿಂತೆ ಬಿಡಿ ಚಿಲ್ ಮಾಡಿ. ಅದು ಹೆಂಗೆ ಚಿಂತೆ ಬಿಟ್ಟು ಚಿಲ್ ಮಾಡೋಕ್ಕಾಗುತ್ತೆ?
ನಮ್ಮ ಪ್ರಾಬ್ಲಮ್ ಅವ್ರಿಗೇನು ಗೊತ್ತು, ಈ ಥರ ಮಾತಾಡೋರು ಎಲ್ರಿಗೂ ಕೂಡ ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ಪ್ರಾಬ್ಲಮ್ಸ್ಗಳನ್ನು ಚಿಲ್ ಮಾಡ್ತಾನೆ ಫೇಸ್ ಮಾಡೋದು ಹೇಗೆ, ಪ್ರಾಬ್ಲಮ್ನ ಪ್ರಾಬ್ಲಮ್ ಥರ ನೋಡದೆ ಅದನ್ನು ಹೇಗೆ ನಾವು ನೋಡಬೇಕು, ನಿಜವಾಗ್ಲೂ ಚಿಲ್ ಮಾಡೋದು ಅಂದರೆ ಏನು, ಚಿಂತೆ ಅಂದರೆ ಏನು, ಬಿಡೋದು ಅಂದರೆ ಹೇಗೆ, ಎಲ್ಲವೂ ಈ ಬುಕ್ಕಲ್ಲಿ ಇದೆ. ಆ್ಯಂಡ್ ನನಗಂತೂ ಇದು ಬಹಳ ಇಷ್ಟ ಆಯಿತು. ಯಾಕಂದರೆ ತುಂಬ ಸಿಂಪಲ್ ಆಗಿ ಬರೆದಿದ್ದಾರೆ, ತುಂಬ ಸಿಂಪಲ್ ಆಗಿ ಬರೆದಿದ್ದಾರೆ, ಅರ್ಥ ಆಗೋ ಹಾಗೆ ಬರೆದಿದ್ದಾರೆ. ಪುಟ್ಟ ಪುಟ್ಟ ಸ್ಟೋರಿಗಳು ಬಹಳಷ್ಟು ಅರ್ಥನ ಮಾಡಿಸುತ್ತೆ. ಹಾಗಾಗಿ ಡೆಫಿನೆಟ್ಲಿ ಇದು ಓದುಗರಿಗೆ ತುಂಬ ಸುಲಭವಾಗಿ ಅರ್ಥ ಆಗುವಂತಹ ಚಾಪ್ಟರ್ಗಳಾಗಿದೆ. ಸೊ ಹಾಗಿದ್ರೆ ಎಲ್ಲರೂ ರೆಡಿಯಾಗಿ ನಾಳೆಯಿಂದ ನಮ್ಮ ಹೊಸ ಪುಸ್ತಕವನ್ನು ಓದೋದಕ್ಕೆ. ಚಿಂತೆ ಬಿಡಿ, ಚಿಲ್ ಮಾಡಿ.